ನಮಸ್ಕಾರ ಸ್ನೇಹಿತರೆ, ಮಿಥುನ ರಾಶಿಗೆ ಗುರು ಪ್ರವೇಶ ಆಗಿದೆ. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಆಗುವಂತಹ ಬದಲಾವಣೆಗಳೇನು, ನಿಮ್ಮ ಆರೋಗ್ಯ, ವ್ಯಾಪಾರ, ವ್ಯವಹಾರ, ಮದುವೆ ಹಾಗೂ ದಾಂಪತ್ಯ ಜೀವನಗಳಲ್ಲಿ ಈ ಒಂದು ಗುರುವಿನ ಸಂಚಾರದಿಂದಾಗಿ ಒಂದಿಷ್ಟು ವಿಶೇಷವಾದಂತಹ ಬದಲಾವಣೆಗಳು ಜೀವನದಲ್ಲಿ ಆಗುವಂತಹ ಮಿಥುನ ರಾಶಿಗೆ ಯಾವ ರೀತಿಯಾದಂತಹ ಫಲಾನುಫಲಗಳಿವೆ ಮತ್ತು ಮಿಥುನ ರಾಶಿಯವರಿಗೆ ಗುರುಗ್ರಹದ ರಹಸ್ಯ ಏನು ಮತ್ತು ಗುರುಬಲವನ್ನು ಪಡೆದುಕೊಳ್ಳಲು ಕೆಲವು ವಿಶೇಷವಾದ ಪರಿಹಾರಗಳನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸಿಕೊಡ್ತೇವೆ. ಅದಕ್ಕೂ ಮುನ್ನ ನೀವು ಕೂಡ ಮಿಥುನ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮಿಥುನ ರಾಶಿಯವರ ರಾಶಿಯಾಧಿಪತಿ ಬುಧ. ಈ ರಾಶಿಗೆ ಗುರು ಮೇ 14ರಂದು ಪ್ರವೇಶ ಮಾಡಿದ್ದಾನೆ. ಈ ಒಂದು ಸಂಚಾರದಿಂದಾಗಿ ಗುರುಬಲ ಮಿಥುನ ರಾಶಿಯಲ್ಲಿರುವ ಜನರಿಗೆ ಯಾವ ರೀತಿ ಇರುತ್ತೆ ಅಂತ ಹೇಳೋದಕ್ಕೂ ಮೊದಲು ಮಿಥುನ ರಾಶಿ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ನಿಮಗೆ ತಿಳಿಸಿಕೊಡ್ತೇವೆ. ಮಿಥುನ ರಾಶಿಯಲ್ಲಿರುವ ಜನರು ದೃಢ ಮನಸ್ಥಿತಿಯನ್ನು ಹೊಂದಿರ್ತಾರೆ. ಇವರು ಯಾವುದೇ ರೀತಿಯ ಒಂದು ನಿರ್ಧಾರವನ್ನು ದೃಢವಾಗಿ ತೆಗೆದುಕೊಂಡಾಗ ನಿಮ್ಮ ಕೆಲಸ ಕಾರ್ಯಗಳು ಸಂಪೂರ್ಣವಾಗುತ್ತೆ. ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಬೇಕು ಅನ್ನೋದು ತೆಗೆದುಕೊಂಡ ಮೇಲೆ ನೀವು ಗೆಲ್ಲುವ ರೀತಿ ಇರಬೇಕು, ಇಲ್ಲವಂದರೆ ನಿಮ್ಮ ಕೆಲಸಗಳಲ್ಲಿ ಅಡೆತಡೆಗಳು ಉಂಟಾಗುತ್ತೆ. ಇನ್ನು ಎಲ್ಲ ರೀತಿಯ ಕೆಲಸ ಕಾರ್ಯಗಳನ್ನು ಮಿಥುನ ರಾಶಿಯವರು ಮಾಡಬೇಕಾಗುತ್ತೆ. ಇವರಿಗೆ ಕೋಪ ಬರುವಂಥದ್ದು ಸಾಮಾನ್ಯವಾಗಿರುವಂತಹ ಒಂದು ವೈಯಕ್ತಿಕ ಜೀವನದಲ್ಲಿ ಕೋಪದಕ್ಕೆ ನಿಮ್ಮ ಕೈಯಲ್ಲಿ ಇರುವಂತಹ ಬುದ್ಧಿಯನ್ನು ಕೊಡ್ತೀರಾ. ಇದರಿಂದಾಗಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸಿರ್ತೀರಾ. ಇನ್ನು ಹಲವಾರು ರೀತಿಯಾದ ಸಮಸ್ಯೆಗಳನ್ನು ಎದುರಿಸುವಂತಹ ಪರಿಸ್ಥಿತಿ ಕೂಡ ಬಂದಿರುತ್ತೆ. ಕೋಪವನ್ನು ಪೂರಕವಾಗಿ ನಿಯಂತ್ರಿಸಿಕೊಳ್ಳೋಕೆ ನಿಮ್ಮ ಕೈಯಲ್ಲಿ ಸಾಕಷ್ಟು ರೀತಿಯ ಪ್ರಯತ್ನವನ್ನು ಮಾಡಬೇಕು. ಈಗ ನಿಮ್ಮ ಬಗ್ಗೆ ನೀವೇ ಹೀಯಾಳಿಸಿ ಮಾತನಾಡಿಕೊಂಡ್ರೆ ಅದಕ್ಕೆ ಕೋಪ ಮಾಡಿಕೊಂಡು ಇನ್ನು ಮುಂದೆ ನೀವು ಯಾರ ಬಗ್ಗೆಯೂ ಕೂಡ ಮಾತನಾಡಬಾರ್ದು, ಯಾರೂ ಕೂಡ ಹೀಯಾಳಿಸಿ ಮಾತನಾಡಬಾರ್ದು, ಆ ಥರ ಒಂದು ಇರ್ತೀರಾ. ಇನ್ನು ಯಾವುದೇ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುವ ಮುನ್ನ ಯೋಚನೆ ಮಾಡಿ ಮುಂದುವರೆದ್ರೆ ಮಾತ್ರ ಲಾಭ ಅನ್ನೋದು ಸಿಗುತ್ತೆ. ಇನ್ನು ನೀವು ನನ್ನ ಬಗ್ಗೆ ಮಾತನಾಡಿದ್ರು ಅಂತ ಹೇಳಿ ಅವರ ಮೇಲೆ ಕೋಪ ಮಾಡಿಕೊಂಡು ಅವರಿಗೆ ಅವಾಚ್ಯ ಶಬ್ದಗಳಿಂದ ಬೈದರೆ ಈ ರೀತಿ ನಿಮ್ಮ ಕೋಪದಿಂದ ನೀವು ಯಾವ ರೀತಿಯ ಲಾಭವನ್ನು ಪಡೆಯಲು ಸಾಧ್ಯವಿಲ್ಲ. ಮಿಥುನ ರಾಶಿಯವರು ಸ್ವಲ್ಪ ಮೂಡಿ ವ್ಯಕ್ತಿಗಳಾಗಿರ್ತಾರೆ. ಮನಸ್ಸು ಚೆನ್ನಾಗಿದ್ರೆ ಎಲ್ಲ ಕೆಲಸ ಕೂಡ ಅವರಿಗೆ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಅದೇ ರೀತಿ ಒಂದು ಚೂರು ಮನಸ್ಸು ಕೆಡಿಸಿಕೊಂಡು ಬಿಟ್ಟರೆ ಖಂಡಿತವಾಗ್ಲೂ ಕೂಡ ಯಾವುದೇ ಕೆಲಸ ಇದ್ರೂ ಕೂಡ ಅಡೆತಡೆ ಅನ್ನುವಂಥದ್ದು ಬಹಳ ಬರುತ್ತೆ. ಅದರಲ್ಲೂ ಕೂಡ ಮಿಥುನ ರಾಶಿಯವರು ಸಾಮಾನ್ಯವಾಗಿ ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ತೊಂದರೆಗಳನ್ನು ಅನುಭವಿಸೋದು ಹೆಚ್ಚು. ಇನ್ನು ಕಾಲಪುರುಷ ಕುಂಡಲಿಯಲ್ಲಿ ನಾವು ನೋಡುವಂಥದ್ದು ಮೂರನೇ ಮನೆಯಲ್ಲಿ ಮಿಥುನ ರಾಶಿ ಮಾತುಗಾರಿಕೆ ಬಹಳ ಹೆಸರುವಾಸಿಯಾಗಿರುವಂಥದ್ದು. ಅದೇ ರೀತಿಯಾಗಿ ಇವರ ಜೊತೆ ನೀವೇನಾದರೂ ಮಾತಾಡ್ತೀರಾ ಅಥವಾ ವ್ಯವಹಾರ ಮಾಡ್ತೀರಾ ಅಂತಂದರೆ ನೀವು ಬಹಳ ಹುಷಾರಾಗಿರಬೇಕು. ಯಾಕಂದರೆ ಮಿಥುನ ರಾಶಿಯವರನ್ನು ಮಾತಿನಲ್ಲಿ ಗೆಲ್ಲೋದಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಅವರದ್ದು ತಪ್ಪೋ ಸರಿನೋ ಏನೋ ಒಂದು, ಆದರೆ ಮಾತಿನಲ್ಲಿ ಕೂಡ ಮೀರಿಸೋ ಅಂಥಗೆ ಆಗೋದೇ ಇಲ್ಲ. ಇವರನ್ನು ಮಾತಲ್ಲಿ ಗೆಲ್ಲೋ ಅಂಥಕ್ಕೆ ಅಸಾಧ್ಯ ಅಂತ ಹೇಳಬಹುದು. ಬಹಳ ಕಷ್ಟ. ನ್ಯೂಸ್ ಆ್ಯಂಕರ್ಗಳಾಗಿರ್ಬೋದು ಅಥವಾ ರಾಜಕೀಯ ವ್ಯಕ್ತಿಗಳೇ ಆಗಿರ್ಬೋದು, ತಮ್ಮ ಜೀವನವನ್ನು ರೂಪಿಸಿಕೊಂಡಿದ್ದಾರೆ. ಖಂಡಿತವಾಗ್ಲೂ ಕೂಡ ಮಾತುಗಾರಿಕೆಯಲ್ಲಿ ಮುಂದುವರಿತಾರೆ. ಅವರು ತುಂಬ ಹೆಸರುವಾಸಿಯಾಗಿರ್ತಾರೆ ಮಾತುಗಾರಿಕೆಗೆ. ಇಂಥ ಹೆಚ್ಚಿನ ಕೆಲಸಗಳನ್ನು ನೀವು ಮಾಡಲು ಒಂದೇ ಸಾರಿ ಮಾಡಲು ಹೋಗಿ ಹಲವಾರು ರೀತಿಯಾದಂತಹ ಕಷ್ಟಗಳಿಗೆ ಎದುರಾಗಬಹುದು. ನೀವು ನಿಮ್ಮ ಜೀವನದಲ್ಲಿ ನೀವು ಮಾಡುವಂತಹ ಮೊದಲನೇ ತಪ್ಪು ಯಾಕೆ ಅಂದರೆ ಕೆಲಸ ಮಾಡಬೇಕು, ಸರಿ ಆದ್ರೇನು, ಎಲ್ಲ ರೀತಿಯ ತಪ್ಪುಗಳಾದ್ರೇನು ಅನ್ನೋಂತಹ ಮನಸ್ಥಿತಿಯನ್ನು ಹೊಂದಿರ್ತೀರ.
ಎಲ್ಲ ರೀತಿಯ ಕೆಲಸಗಳನ್ನು ಒಟ್ಟಿಗೆ ಮಾಡಿಬಿಡ್ತೀನಿ, ಒಟ್ಟಿಗೆ ಗೆದ್ಬಿಡ್ತೀನಿ, ಎಲ್ಲದರಿಂದ ನನಗೆ ಒಟ್ಟಿಗೆ ಹಣ ಬರಬೇಕು ಅನ್ನುವಂತಹ ಯೋಚನೆಯನ್ನು ನೀವು ಮಾಡ್ತೀರಾ. ಇದರಿಂದಾಗಿ ಎಲ್ಲವನ್ನ ಒಬ್ಬನೇ ನಿಭಾಯಿಸ್ತೀನಿ ಅನ್ನುವಂತಹ ಧೈರ್ಯ ನಿಮಗೆ ಇರುತ್ತೆ. ಆದರೆ ಅದರಿಂದ ಸಮಸ್ಯೆಗಳು ಹೆಚ್ಚಾಗುತ್ತೆ ಹೊರತು ನಿಮಗೆ ಯಾವುದೇ ರೀತಿಯ ಲಾಭ ಅನ್ನೋದು ಸಿಗೋದಿಲ್ಲ. ಎಲ್ಲ ರೀತಿಯ ಸಮಸ್ಯೆಯನ್ನು ಅನುಭವಿಸ್ತಾ ಹೋಗ್ತೀರಾ. ನೀವು ಒಂದು ಬಾರಿ ಒಂದು ಕೆಲಸವನ್ನು ಮಾತ್ರ ಮಾಡಬೇಕು, ಹತ್ತಾರು ಬಾರಿ ಇದೇ ಸಮಸ್ಯೆಯಿಂದ ಮಿಥುನ ರಾಶಿಯವರು ಎಡವುತ್ತಾ ಇರ್ತೀರಾ. ಅದೇ ರೀತಿಯಾಗಿ ಈ ಒಂದು ಬಾರಿ ಕೆಲಸವನ್ನು ಶುರು ಮಾಡಿದರೆ ಅದ್ರ ಕಡೆ ಗಮನವನ್ನು ಕೊಡಬೇಕು. ಕೊಟ್ಟಾಗ ಮಾತ್ರ ನಿಮ್ಮ ಕೆಲಸಗಳು ಯಶಸ್ವಿಯಾಗುತ್ತೆ. ಬಹಳ ವಿದ್ಯೆಯನ್ನು ಕಲಿಯುವಂತಹ ಶಕ್ತಿ ಮಿಥುನ ರಾಶಿಯವರಿಗಿರುತ್ತೆ. ಬಹುಭಾಷಾವಾದಿಗಳಾಗಿರ್ತಾರೆ. ಹಲವಾರು ಭಾಷೆಯಲ್ಲಿ ಮಾತನಾಡುವಂತಹ ಕಲೆ ಇವರಿಗೆ ಇರುತ್ತೆ. ಎಲ್ಲ ರೀತಿಯ ಚೈತನ್ಯ ಕೂಡ ಮಿಥುನ ರಾಶಿಯವರಿಗೆ ಇರುತ್ತೆ. ಆದರೂ ಕೂಡ ಇವರು ಸ್ವಂತ ಧೈರ್ಯದಿಂದ ಎಲ್ಲವನ್ನ ನಿಭಾಯಿಸಿ ಅನ್ನೋ ಶಕ್ತಿಯಿಂದ ಕೆಲವೊಂದು ಬಾರಿ ಎಡುವಂಥ ಒಂದು ಪರಿಸ್ಥಿತಿನ ಎದುರಾಕೊಳ್ತಾರೆ, ಮನಸ್ಥಿತಿನ ಕೆಡಿಸ್ಕೊಳ್ತಾರೆ. ಇನ್ನು ಮಿಥುನ ರಾಶಿಯವರು ಆಹಾರದಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ರೋಗ ಬರುವಂತಹ ಸಂಭವ ಕೂಡ ಇದೆ. ಇನ್ನು ಮಿಥುನ ರಾಶಿಯವರ ಶುಭ ಸಂಖ್ಯೆಗಳು ಯಾವುದು ಅಂತ ಅಂದರೆ 3, 5, 6, 8. ಈ ಸಂಖ್ಯೆಗಳ ಅನುಗುಣವಾಗಿ ನೀವು ಯಾವ ರೀತಿ ಬಳಸ್ಕೊಳ್ಬೇಕು ಅಂದರೆ ನಿಮ್ಮ ಮೊಬೈಲ್ ನಂಬರನ್ನು ಟೋಟಲ್ ಮಾಡಿದಾಗ ಈ ಸಂಖ್ಯೆಗಳನ್ನು ತಗೋಬೇಕು. ಹಾಗೆ ನಿಮ್ಮ ಗಾಡಿ ನಂಬರನ್ನು ಟೋಟಲ್ ಮಾಡಿದಾಗ ಈ ಸಂಖ್ಯೆಗಳನ್ನ ನೀವು ಉಪಯೋಗಿಸಿದಾಗ ಮಾತ್ರ ನಿಮಗೆ ವಿಶೇಷವಾಗಿ ಒಂದು ಶಕ್ತಿ ಚೈತನ್ಯ ದೊರೀತಾ ಹೋಗುತ್ತೆ. ಜೀವನದಲ್ಲಿ ನೀವು ಸಕ್ಸಸ್ ಆಗಬೇಕು, ಧನ ಕನಕ ವಾಹನ ಎಲ್ಲವನ್ನ ತಗೊಳ್ಬೇಕು. ಈ ಒಂದು ಸಂಖ್ಯೆಗಳನ್ನು ಸಹಾಯ ನಿಮಗೆ ವಿಶೇಷವಾಗಿ ಎಲ್ಲ ರೀತಿಯ ಯಶಸ್ಸನ್ನು ತಂದುಕೊಡುತ್ತೆ ಅಂತ ಹೇಳಬಹುದು. ಇನ್ನು ಗುರುಗ್ರಹದ ರಹಸ್ಯ ಮಿಥುನ ರಾಶಿಯವರಿಗೆ ಏನಪ್ಪ, ಯಾಕೆ ಈ ರೀತಿಯಾಗಿ ಗುರುಗ್ರಹದ ಕೆಲವೊಂದಿಷ್ಟು ವ್ಯತ್ಯಾಸಗಳು ಜೀವನದಲ್ಲಿ ಕೆಲವೊಂದಿಷ್ಟು ತೊಂದರೆಗಳನ್ನ ಕೊಡುತ್ತೆ ಅಂತ ನೋಡೋದಾದರೆ, ಮಿಥುನ ರಾಶಿಯವರಿಗೆ ಸಪ್ತಮ ಕರ್ಮಾಧಿಪತಿ ಗುರು ಆಗಿರ್ತಾನೆ. ಈಗ ಮಿಥುನ ರಾಶಿಯಲ್ಲೇ ಗುರು ಸಂಚಾರ ಇರೋದ್ರಿಂದ ಗುರು ನಿಮ್ಮ ರಾಶಿಯಲ್ಲಿದ್ದಾರೆ, ನಿಮಗೆ ಗುರುಬಲ ಇಲ್ಲ ಅಂತ ಅರ್ಥ. ಮಿಥುನ ರಾಶಿಯವರಿಗೆ ಗುರುಬಲ ಮುಂದಿನ ವರ್ಷ ಬರುತ್ತೆ. ಕರ್ಕಾಟಕ ರಾಶಿಗೆ ಗುರು ಸಂಚಾರ ದೀರ್ಘಕಾಲದವರೆಗೆ ಆದಾಗ ಮಾತ್ರ ಮೇ ಜೂನ್ ತಿಂಗಳ ನಂತರ ಈ ಒಂದು 2026ರಲ್ಲಿ ನಿಮಗೆ ಗುರುಬಲ ಇರುತ್ತೆ. ಆದರೆ ಇದೇ ಒಂದು ವರ್ಷ ನವೆಂಬರ್ ಡಿಸೆಂಬರ್ 2 ತಿಂಗಳ ಮಟ್ಟಿಗೆ ನಿಮಗೆ ಗುರುಬಲವಿರುತ್ತೆ. ಗುರುಗ್ರಹ ನಿಮ್ಮ ರಾಶಿಯಲ್ಲಿ ಇದ್ದರೆ ಮಾತ್ರ ಆರೋಗ್ಯ ಪೀಡದಂತಹ ಕೆಲವೊಂದಿಷ್ಟು ತೊಂದರೆಗಳು ಉಂಟಾಗಬಹುದು. ಹಾಗಾಗಿ ನೀವು ಮಿಥುನ ರಾಶಿಯವರಾಗಿದ್ದರೆ ನಿಮ್ಮ ರಾಶಿಯಲ್ಲಿ ಗುರು ಇರೋದ್ರಿಂದ ನಿಮ್ಮ ಆರೋಗ್ಯ ಕ್ಷೀಣಿಸಬಹುದು. ಹೆಚ್ಚಾಗಿ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗುವ ಸಾಧ್ಯತೆ ಇದೆ. ನಿಮಗೆ ಹೆತ್ತವರ ಜೊತೆ ಜಗಳವಾಗುವಂತಹ ಸಮಸ್ಯೆಗಳು ಇವೆ. ಹಾಗೆ ಕೆಲಸದಲ್ಲಿ ಒತ್ತಡ ಜಾಸ್ತಿ ಆಗುವಂತಹ ಸಾಧ್ಯತೆ ಇದೆ. ಮಿಥುನ ರಾಶಿಯವರಿಗೆ ನೀವು ಯಾವುದೇ ರೀತಿಯ ಕೆಲಸ ಮಾಡ್ತಾ ಇದ್ರೂ ಕೂಡ ಒತ್ತಡದಿಂದ ಕೂಡಿರುತ್ತೆ. ನೀವು ಒಟ್ಟಿಗೆ 2-3 ಕೆಲಸಗಳಲ್ಲಿ ತೊಡಗಿಸಿಕೊಂಡಾಗ ಎಲ್ಲ ಸಮಸ್ಯೆಗಳು ಒತ್ತಡ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಅದನ್ನು ಪರಿಪೂರ್ಣವಾಗಿ ಕಡಿಮೆ ಮಾಡಿಕೊಂಡು ಒಂದೇ ಒಂದು ಕೆಲಸವನ್ನು ಮಾಡಿ. ಮನೆಗೆ ಯಾವುದೇ ರೀತಿಯ ಒಂದು ಚೇಳು ವಿಷಸರ್ಪಗಳು ಕಾಣಿಸಿಕೊಳ್ಳುವ ಸಂಭವ ಇದೆ. ರಾಹುವಿನ ಸ್ಥಾನದಿಂದಾಗಿ ಒಂದು ವಿಷಜೀವಿಗಳು ಕಾಣುವಂಥದ್ದಾಗುತ್ತೆ. ನೀವು ಎಲ್ಲೋ ಹೋಗಿರ್ತೀರಾ ಅಥವಾ ನಿಮಗೆ ಮಾತ್ರ ಹಾವು ಕಾಣಿಸುತ್ತೆ, ಬೇರೆ ಯಾರಿಗೂ ಕೂಡ ಕಾಣಿಸೋಲ್ಲ. ಹಾಗಾಗಿ ಈ ಒಂದು ವಿಷ ಜಂತುಗಳಿಂದ ದೂರ ಇರೋದು ಉತ್ತಮ. ಅದನ್ನು ಹಿಡಿಯುವ ದುಸ್ಸಾಹಕ್ಕೆ ಕೈ ಹಾಕಬೇಡಿ, ಅದರಿಂದ ಅಪಾಯ ಬರುವಂತಹ ಸಾಧ್ಯತೆ ಇದೆ. ಇನ್ನು ಗೊತ್ತಿರುವಂತಹ ವ್ಯಕ್ತಿಗಳಿಂದ ಪರಿಚಯ ಇರುವ ವ್ಯಕ್ತಿಗಳಿಂದ ನಷ್ಟಕ್ಕೆ ಕಾರಣವಾಗುತ್ತೆ, ನಷ್ಟಕ್ಕೆ ದಾರಿಯಾಗುತ್ತೆ. ಅಂದರೆ ನಿಮ್ಮ ಸ್ನೇಹಿತರಾಗಿರ್ಬೋದು ಅಥವಾ ನಿಮ್ಮ ಜೊತೆ ಯಾವುದೋ ಒಂದು ವ್ಯವಹಾರನ ಮಾಡ್ತಿರುವಂತಹ ವ್ಯವಹಾರ ಚೆನ್ನಾಗಿ ನಡೀತಾ ಇರುತ್ತೆ. ಆದರೆ ಇದ್ದಕ್ಕಿದ್ದಂತೆ ಆ ವ್ಯಕ್ತಿ ಕಷ್ಟದಲ್ಲಿ ಸಿಲುಕಿಕೊಂಡು ನಿಮಗೆ ಮೋಸ ಮಾಡುವಂತಹ ಸಂಭವ ಇರ್ತಕ್ಕಂಥದ್ದು. ಆರೋಗ್ಯದ ವಿಚಾರದಲ್ಲಿ ನೀವು ಸ್ವಲ್ಪ ಮಟ್ಟಿಗೆ ಒಂದು ಹೆಚ್ಚಿನ ಒಂದು ಜಾಗೃತಿಯನ್ನು ಪಡ್ಕೊಳ್ಬೇಕು. ಹೊಟ್ಟೆಗೆ ಸಂಬಂಧಪಟ್ಟಂತಹ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರುತ್ತೆ. ಈ ಒಂದು ಗುರು ಸಂಚಾರದ ಫಲದಿಂದಾಗಿ ಎದುರಿಸಬೇಕಾಗುತ್ತೆ. ಇನ್ನು ಮೀಡಿಯಾ ಫೀಲ್ಡಲ್ಲಿ ಇರುವಂಥವರು ಬಹಳ ಎಚ್ಚರಿಕೆಯಿಂದ ಇರಬೇಕು. ಇನ್ನು ಬಿರುಸಿನಿಂದ ಮಾತಾಡಿ ಪೇಚಿಗೆ ಒಳಗಾಗುವಂತಹ ಪರಿಸ್ಥಿತಿ ಎದುರಾಗುತ್ತೆ. ಇನ್ನು ನೀವು ತಮಾಷೆಯಾಗಿ ಮಾತನಾಡಿರ್ತೀರಾ, ಆದರೆ ಅದು ಬೇರೆಯವರಿಗೆ ಅರ್ಥ ಮಾಡಿಕೊಳ್ಳುವ ರೀತಿಯಲ್ಲಿ ಜನರು ನಿಮ್ಮನ್ನು ಚೀಮಾರಿ ಹಾಕುತ್ತಾರೆ. ಈ ರೀತಿಯಾದಾಗ ನಿಮಗೆ ಅವಮಾನಗಳು ಹೆಚ್ಚಿಗೆ ಆಗುವ ಸಾಧ್ಯತೆ ಇದೆ. ಮಾತನಾಡುವಾಗ ಪದ ಬಳಕೆಯ ಮೇಲೆ ಎಚ್ಚರಿಕೆಯನ್ನು ವಹಿಸಿ. ಈ ಸಮಸ್ಯೆಗಳಿಗೆ ಪರಿಹಾರವೇನು ಅಂತ ನೋಡೋದಾದರೆ ನೀವು ಈ ಸಮಯದಲ್ಲಿ ಗುರುವಿನ ಆರಾಧನೆಯನ್ನು ಮಾಡಬೇಕಾಗುತ್ತೆ. ಅದು ಕೂಡ ಜುಲೈ 10ನೇ ತಾರೀಕು. ಯಾಕೆ ಅಂದರೆ ಆ ಒಂದು ದಿನ ಗುರುವಿನ ಆರಾಧನೆ ಮಾಡೋದ್ರಿಂದ, ಗುರು ಪೌರ್ಣಿಮೆ ಕೂಡ ಬಂದಿರೋದ್ರಿಂದ ನಿಮಗೆ ಎಲ್ಲವೂ ಕೂಡ ಅದ್ಭುತವಾದ ಫಲವನ್ನು ಕೊಡುತ್ತೆ. ಈ ಒಂದು ದಿವಸ ನೀವು ಯಾವುದೇ ರೀತಿಯ ಕೆಲಸ ಮಾಡದೇ ಇದ್ರೂ ಪರವಾಗಿಲ್ಲ, ನೀವು ಗುರುವಿನ ಆಶೀರ್ವಾದವನ್ನು ಪಡ್ಕೊಳ್ಳೋಕೆ ಮಂತ್ರಾಲಯಕ್ಕೆ ಹೋಗಬೇಕಾಗುತ್ತೆ. ನೀವು ಗುರುಮಠಕ್ಕೆ ಹೋಗಿ ಬಂದರೆ ತುಂಬ ಒಳಿತಾಗುತ್ತೆ. ಗುರುವಿನ ಪೂಜೆಯನ್ನು ಮಾಡಿ ಗುರುವಿಗೆ ಏನಾದರೂ ಭಕ್ತಿಯಿಂದ ಕೊಟ್ಟು ನೀವು ಅವರ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಬನ್ನಿ. ಇನ್ನು ಶಿರಡಿಗೆ ಹೋಗಿ ಸಾಯಿಬಾಬಾನ ಒಂದು ಆಶೀರ್ವಾದವನ್ನು ಪಡ್ಕೊಳ್ಬಹುದು. ಈ ರೀತಿಯಾಗಿ ನೀವು ಗುರುವಿನ ಆರಾಧನೆ ಮಾಡೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ದೂರವಾಗುತ್ತೆ. ನಿಮ್ಮ ಕೈಲಾದಷ್ಟು ಸಹಾಯವನ್ನು ಬಡವರಿಗೆ ಮಾಡಿ, ಅನ್ನದಾನವನ್ನು ಮಾಡಿ. ಇದರಿಂದ ಹೆಚ್ಚಿನ ಒಂದು ಫಲವನ್ನು ಪಡ್ಕೊಳ್ಬಹುದು. ಇದರಿಂದ ಗುರುಬಲ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಎಲ್ಲ ರೀತಿಯ ತೊಂದರೆಗಳು ದೂರವಾಗುತ್ತೆ. ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರವನ್ನು ಪಠನೆ ಮಾಡಿ. ಇದರಿಂದ ನಿಮಗೆ ಗುರುವಿನ ಆಶೀರ್ವಾದ ಸಂಪೂರ್ಣವಾಗಿ ದೊರೆಯುತ್ತೆ ಅಂತ ಹೇಳಬಹುದು. ಇದರಿಂದಾಗಿ ಖಂಡಿತವಾಗ್ಲೂ ಕೂಡ ನಿಮ್ಮ ಜೀವನದಲ್ಲಿ ಇರುವಂತಹ ಕಷ್ಟ ಕಾರ್ಪಣ್ಯಗಳು ಮುಕ್ತಿಯನ್ನು ಪಡೆದುಕೊಂಡು ಅತ್ಯುತ್ತಮವಾದ ಜೀವನವನ್ನು ಕಂಡುಕೊಳ್ಬಹುದು. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.